ಇರೋದ್ರಿಂದ ಎಲ್ಲರೂ ಪ್ರೋತ್ಸಾಹಿಸಬೇಕು ಅಂತ ಈ ಸ- ಇದ್ರ ಮುಖಾಂತರ ತಿಳಿಸ್ತೀನಿ.
Thank you sir.
so
Nayi Ide Eccharike ಅಂತೆಲ್ಲ ಹಾಕಿದ್ದಾರೆ, ನಾಯಿ ಬಗ್ಗೆ ಏನಾದ್ರು ಎಮೋಷನಲ್ ಆ ಥರ ಏನಾದ್ರು ಇದೆಯಾ?
ಇಲ್ಲ, ಆ್ಯಕ್ಚುಲಿ ಒಂದು ಡಿಸೀಸ್ ಬಗ್ಗೆ ಅವರು ವಿವರವಾಗಿ ತಿಳಿಸಿದ್ದಾರೆ. ಅದು ಜನರಿಗೆಲ್ಲ ಅರಿವು ಮಾಡ್ಕೋಬೇಕು. ಈಗ ಬೆಳೀತಾ ಇರೋ ಜನಸಂಖ್ಯೆಯಲ್ಲಿ ತುಂಬ ನೆಗ್ಲೆಕ್ಟ್ ಆಗು ಇರ್ತಾರೆ. ಈ ಸಿನಿಮಾ ಒಂದು ಒಂದು ಸಂದೇಶ ಆಗಲಿ ಅಂತ ಆಶೆ.
Thank you.
Thank you.
Sir, cinema ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ. ಇಂಗ್ಲೀಷ್ ಮೂವಿ ಥರ ಇದೆ. Fine fine.
ಇವ್ರು ಚೂರು ಹಿಂದೆ ಸರ್, ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ,
ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಹೊಸ ರೀತಿಯ ಸಿನಿಮಾ ಆಗುತ್ತೆ. ಜಾಂಬಿ ಸಿನಿಮಾ, ಕನ್ನಡಕ್ಕೆ ಫಸ್ಟ್ ಸಿನಿಮಾ. ಸೊ ನೀವೆಲ್ಲರೂ ಕೂಡ ಪ್ರತಿಯೊಬ್ಬರು ಈ ಸಿನಿಮಾ ಬಂದು ನೋಡಿ ಅಂತ ನಾನು ಎಲ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲೂ ಕೂಡ ಈ ಸಿನಿಮಾ ಬೋರ್ ಆಗಲ್ಲ. ಪ್ರಮೋದ್ ಶೆಟ್ಟಿ ಅವರಿದ್ದಾರೆ, ಮಂಗಳೂರು ದಿನೇಶ್ ಅವರಿದ್ದಾರೆ, ಹಾಗೆ ಫುಲ್ ಸ್ಟಾರ್ ಕಾಸ್ಟ್ ಇದೆ. ಡಾಕ್ಟರ್ ಲೀಲಾ ಮೋಹನ್ ಅವರು ಇದ್ದಾರೆ, ಮುಖ್ಯ ಭೂಮಿಕೆಯಲ್ಲಿ ಮಾಡಿದ್ದಾರೆ. ನಾನು ಕೂಡ ಆಕ್ಟ್ ಮಾಡಿದ್ದೀನಿ. ಎಲ್ಲರೂ ಕೂಡ ನೀವು ಬಂದು ನೋಡಿ, ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಸಿನಿಮಾ. Thank you.
ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಪ್ರತಿಯೊಬ್ಬರು ನೋಡ್ಬೇಕು ಚಿತ್ರ. ಅಂದರೆ ಸಾಕು ಸಾಕ್ತಾರಲ್ಲ ನಾಯಿಗಳನ್ನ, ಅವ್ರು ನೋಡ್ಬೇಕು ಮೈನು. ಬೀದಿಲಿ ಬಿಡ್ದಿರ ಚೆನ್ನಾಗಿ ಸಾಕಬೇಕು. ಮತ್ತು ತುಂಬ
ನಾಯಿ ಬಗ್ಗೆ ಏನಾದ್ರು ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ?
ಹ್ಞೂ, ಚ ಮೆಸೇಜ್ ಕೊಟ್ಟಿದ್ದಾರೆ. ಮತ್ತು ಪ್ರತಿಯೊಬ್ಬರು ನೋಡಬೇಕು. ಚೆನ್ನಾಗಿ ಮೂಡಿ ಬಂದಿದೆ. Thank you.
ಇದೆ, ನೋಡ್ಬೋದು ಒಂದ್ಸರಿ. ನಮ್ಮ ಹುಡುಗನೇ, ನಮ್ಮ ಹತ್ರ ಒಟ್ಟಿಗೆ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಿದ್ದಾರೆ. ನಾವು ಕರಿಗೌಡ ಚೆನ್ನಾಗಿ ಮಾಡಿದೆ ಸರ್. ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ ಸರ್. ಫಿಲಮ್ ನೋಡ್ಬೋದು, ಆರಾಮಾಗಿ ನೋಡ್ಬೋದು ಸರ್. ಒಂದ್ಸರಿ ಬಂದು ನೋಡ್ಕೊಂಡು ಹೋಗ್ಬೋದು ಆರಾಮ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು ಸರ್ ಆರಾಮ. ಆ ಥರ ಫಿಲಮ್ ಚೆನ್ನಾಗಿದೆ. ನಾಯಿ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಇದೆ ಸರ್, ತುಂಬ ಚೆನ್ನಾಗಿದೆ ಸರ್.
Thank you
film ತುಂಬ ಚೆನ್ನಾಗಿದೆ ಸರ್. ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ, ಒಳ್ಳೆ ಆಕ್ಟರ್ಸ್ಗಳನ್ನು ಒಳ್ಳೆ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ. ಫಿಲಿಮ್ ಎಲ್ಲರೂ ಫ್ಯಾಮಿಲಿ ಗಿಮಿಲಿ ಕೂತ್ಕೊಂಡು ನೋಡ್ಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ, ಏನು ಬೋರ್ ಆಗಲ್ಲ.
ನಾಯಿ ಬಗ್ಗೆ ಏನಾದ್ರು ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾ?
ನಾಯಿದು ಮೆಸೇಜ್ ಇದೆ. ಅಂದರೆ ನಾಯಿದು ಮೆಸೇಜ್ ಅಂದರೆ ಅಂತ ಹೇಳ್ಕೊಳ್ಳೋದಿಲ್ಲ, ಅಲ್ಲಿ ಜನಗಳು ಆ ಥರ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನಾಯಿದು ಪರವಾಗಿಲ್ಲ, ಒಂದು ಎರಡು ಸೀನ್ಸ್ ಆ ಬಂಗ್ಲೆ ಒಳಗೆ ಬರೋದು ಎಲ್ಲ ತೋರಿಸೋದು, ಈ ಥರ ಆ್ಯಕ್ಟಿಂಗ್ ಮಾಡೋದು ಭಾಳ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಬೇಕಾದರೆ ಯಾರು ಬೇಕಾದ್ರೂ ನೋಡಿ, ಏನು ಬೋರ್ ಆಗಲ್ಲ, ಎಲ್ಲ ಇಷ್ಟ, ಎಲ್ಲರಿಗೂ ಇಷ್ಟ ಆಗುತ್ತೆ ಪಿಕ್ಚರ್ ಇದು, ಚೆನ್ನಾಗಿದೆ. ಓಕೆ.
Thank you.
Rabies ಒಂದು ರೇಬೀಸ್ದು ಏನಿದೆಪ್ಪ ಕಾಯಿಲೆ ಬಗ್ಗೆ ತುಂಬ ಅವೇರ್ನೆಸ್ ಇದೆ ಸಿನಿಮಾದಲ್ಲಿ. ಖಂಡಿತವಾಗ್ಲೂ ನಾಯಿ ಸಾಕೋರು ಅಥವಾ ನಾಯಿ ಮೇಲೆ ಪ್ರೀತಿ ಇರೋರು ಪ್ರೀತಿ ಇರಲಿ ಖಂಡಿತ. ಇನ್ನೊಂದು ಕಡೆ ಎಚ್ಚರಿಕೆ ಎಷ್ಟು ವಹಿಸ್ಬೇಕು ನಾವು ಅನ್ನೋದನ್ನ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮಾನಸ ಗೌಡ ಅಂತೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಅಷ್ಟೇ, ಪ್ರತಿ ಒಂದು ಪಾತ್ರನೂ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಪ್ರಮೋದ್ ಶೆಟ್ಟರ್ ಆಗ್ಬೋದು, ಬಾಲರಾಜು ಸರ್ ಆಗಿರ್ಬೋದು. ಸಿನಿಮಾ ತುಂಬ ಚೆನ್ನಾಗಿದೆ, ಖಂಡಿತವಾಗ್ಲೂ ನೋಡ್ಬೋದು. ಎಲ್ಲರೂ ಬಂದು ಥಿಯೇಟ್ರಲ್ಲಿ ವಿಸಿಟ್ ಮಾಡಿ ಸಿನಿಮಾ ನೋಡಿ ಅಂತ ಹೇಳ್ತೀನಿ. Thank you. ನನಗೆ ಗೊತ್ತಾಗಲಿಲ್ಲ.